Hello guys, welcome to my YouTube channel Ranjitha kannadati. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಬ್ಸ್ಟ್ರಾಟ್ರಿಕ್ ಗೈನಕಾಲಜಿಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ನ ಹೇಳಕ್ಕೆ ಬಂದಿದ್ದೀನಿ ಥರ್ಡ್ ಇಯರ್ಗೆ, GNM third year ಅವ್ರಿಗೆ. KNC appointment ಡೇಟ್ನ ಫೋನಲ್ಲೇ ಹೇಗೆ ಚೆಕ್ ಮಾಡ್ಕೊಳೋದು ಎಂಬುದನ್ನು ಫುಲ್ ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ ಹಿಂದಿನ ವೀಡಿಯೋದಲ್ಲಿ, ಹೋಗಿ ನೋಡ್ಕೊಳ್ಳಿ. ಓಕೆ ಗೈಸ್, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ತಿಳಿಸ್ಕೊಡ್ತೀನಿ. Let's start. Essential newborn care 1 ಮಾರ್ಕ್ಸ್ಗೂ ಕೇಳೋ ಚಾನ್ಸಸ್ ಇರುತ್ತೆ ಗೈಸ್, 4 ಮಾರ್ಕ್ಸ್ಗೂ ಕೇಳ್ತಾರೆ. Sign and symptoms of pregnancy ಇದನ್ನು 3 ಮಾರ್ಕ್ಸ್ಗೂ ಕೇಳ್ತಾರೆ, 4 ಮಾರ್ಕ್ಸ್ಗೂ ಕೇಳ್ತಾರೆ, ನೀವು ನೋಡ್ಕೊಳ್ಳಿ. ಸೈನ್ ಆ್ಯಂಡ್ ಸಿಮ್ಟಮ್ಸ್ ಅಂದರೆ ಪ್ರೆಗ್ನೆನ್ಸಿಲಿ ಏನೇನು ಬರ್ಬೋದು? ಬ್ರೆಸ್ಟ್ ಚೇಂಜಸ್ ಆಗ್ಬೋದು, ಹೆಡ್ಡೇಕ್ ಆಗಿರ್ಬೋದು, acne, heartburn, fatigue, nausea and vomiting, ಈ ಥರ ಎಲ್ಲ ಇರುತ್ತಲ್ಲ, ಈ ಥರ ಸಿಮ್ಟಮ್ಸ್ ಬರ್ತವೆ ಪ್ರೆಗ್ನೆನ್ಸಿಗೆ. ನೀವು ಚೆನ್ನಾಗಿ ನೋಡ್ಕೊಳ್ಳಿ ಕ್ಲಿಯರಾಗಿ, ನಾನು ಇಷ್ಟು ಹೇಳಿರ್ತೀನಿ. Apgar score is very very important questions, ಚೆನ್ನಾಗಿ ನೋಡ್ಕೊಳ್ಳಿ. ಅದರಲ್ಲಿ ಇನ್ನೇನು ಬರುತ್ತೆ? ಸ್ಕಿನ್ ಕಲರು, ಆ್ಯಕ್ಟಿವಿಟಿ, ಮೂಮೆಂಟ್ ಇವೆಲ್ಲ ಬರುತ್ತೆ ಅಲ್ವಾ, ಹಾರ್ಟ್ ಬೀಟು, ರೆಸ್ಪಿರೇಷನ್ನು ಇವೆಲ್ಲ ಬರುತ್ತೆ. ಚೆನ್ನಾಗಿ ನೋಡ್ಕೊಳ್ಳಿ ನೀವು ಎಕ್ಸಾಮ್ಸ್ಗೆ. ನಾನು ಆಲ್ಮೋಸ್ಟಲ್ಲಿ ಇವನ್ನೆಲ್ಲ ಹೇಳ್ತಿರೋವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸೇ, ನೀವು ಒಂದು ಬಿಡ್ದಂಗೆ ಓದ್ಕೊಂಡ್ರೆ ಪಕ್ಕಾ ಪಾಸ್ ಆಗ್ತೀರಾ. ಮತ್ತು ಅಬ್ನಾರ್ಮಾಲಿಟೀಸ್ ಆಫ್ ಪ್ಲಾಸೆಂಟೂ ಅಷ್ಟೇ ವೆರಿ ಇಂಪಾರ್ಟೆಂಟ್ ಕ್ವಶನ್ಸು, ಚೆನ್ನಾಗಿ ನೋಡ್ಕೊಳ್ಳಿ. ಡಯಾಮೀಟರ್ಸ್ ಆಫ್ ಪೆಲ್ವಿಸು ಅಷ್ಟೇ ವೆರಿ ವೆರಿ ಇಂಪಾರ್ಟೆಂಟ್, ಪೆಲ್ವಿಸನ್ನು ಬಂದೇ ಬರುತ್ತೆ. ಫಿಟಲ್ ಸ್ಕಲ್ ಆ್ಯಂಡ್ it's ಡಯಾಮೀಟರ್ಸು ಅಷ್ಟೇ. Management of abnormality, classification of abortion, ಅದರಲ್ಲೂ fetal skull and its diameters very very important questions. ಇದು post partum haemorrhage PPH ಅಂತ ಅಂದರೆ, trends in maternity services in India, ಇವು ಅಷ್ಟೇ ಇಂಪಾರ್ಟೆಂಟ್ ಕ್ವಶನ್ಸು, ಓದ್ಕೊಳ್ಳಿ. Management of second stage of labour very very important question, compulsory ಬಂದೇ ಬರುತ್ತೆ. 4 ಸ್ಟೇಜಸ್ ಇರುತ್ತೆ, ಅದರಲ್ಲಿ ಒಂದು ಸ್ಟೇಜಸ್ ಯಾವುದಾದ್ರೂ ಆಗಲಿ ಆ 4 ಸ್ಟೇಜಸ್ಸಲ್ಲಿ ಕೇಳೇ ಕೇಳ್ತಾರೆ ಗೈಸ್, ಅದನ್ನು ಬಿಡ್ದಂಗೆ ಓದ್ಕೊಳ್ಳಿ. ನೋಡಿ ಮತ್ತೆ ರಿಪೀಟ್ ಆಗಿದೆ ಫೀಟಲ್ ಸ್ಕಲ್ಲು, ಅಲ್ಲಿ ಡಯಾಮೀಟರ್ಸ್ ಕೇಳಿದ್ರು, ಇಲ್ಲಿ ಬೇರೆ ಫೀಟಲ್ ಸ್ಕಲ್ ಕೇಳಿದರೆ. ನೀವು ಫೀಟಲ್ ಸ್ಕಲ್ ಅಂತ ಏನಾರ ಕೇಳಿರಲಿ, ಫಸ್ಟ್ ಡೆಫಿನೇಷನ್ ಹಾಕಿ, ಡೆಫಿನೇಷನ್ ಆದಮೇಲೆ ಡಯಾಗ್ರಾಮ್ ಹಾಕಿ, ಮತ್ತು ಅವ್ರು ನೆಕ್ಸ್ಟ್ ಏನು ಕೇಳಿದ್ದಾರೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ಕೊಂಡೋಗಿ ನೀವು. ಎಪಿಸಿಯೋಟಮಿನೂ ಅಷ್ಟೇ, ಪಾರ್ಟೋಗ್ರಾಫು, ಹೈಪರೆಮೆಸಿಸ್ ಗ್ರಾವಿಡರಮ್ಮು ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡ್ಕೊಳ್ಳಿ. Permanent methods of family planning important questions, very very important questions guys.
ನೋಡಿ, ಮತ್ತೆ ರಿಪೀಟ್ ಆಗಿದೆ fetal circulation. Breast abscesses 2024 question ಪೇಪರಲ್ಲಿ ಕೇಳಿದ್ದಾರೆ guys. OBG 5 marks questions, fetal circulation ಮತ್ತೆ ರಿಪೀಟ್ ಆಗಿದೆ. 4 marks, 3 marks, 5 marks ಕೇಳೇ ಕೇಳ್ತಾರೆ. ಸೊ ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ. Birth injuries. Oxytocin is very important questions, ನೋಡ್ಕೊಳ್ಳಿ ಇದನ್ನು. ನಾನು ಯಾವ್ಯಾವ important, very very important questions ಯಾವ್ಯಾವ ಅಂತ ಇದ್ದಾಗ ನಾನು ಹೇಳ್ತೀನಿ ನಿಮಗೆ. ಅಂದರೆ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸೇ, but very very important questions ಯಾವ್ಯಾವು ಅಂತ ನಾನು ಹೇಳ್ತೀನಿ ನಿಮಗೆ ಮಧ್ಯ ಮಧ್ಯದಲ್ಲಿ. ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಿನ್ನೂ 2024 OBG question paper ಬೇಕು ಅನ್ನೋರು ಕಮೆಂಟ್ ಮಾಡಿ, ನಾನು ನಿಮಗೋಸ್ಕರ ಅಪ್ಲೋಡ್ ಮಾಡ್ತೀನಿ. Management of normal puerperium is very important question.
OBG important long ಕ್ವಶನ್ಸಿಗೆ ಬಂದರೆ 7 ಮಾರ್ಕ್ಸ್ಗೆ puerperal sepsis is very very important questions, guys. Puerperal sepsis almost ಅಲ್ಲಿ ಕೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಕ್ವಶನ್ಸು, ನೋಡ್ಕೊಳ್ಳಿ ಚೆನ್ನಾಗಿ. ಮೆನೋಪಾಸು ಅಷ್ಟೇ. ನೀವು ಡೆಫಿನೇಷನ್ಸ್ ನೀಟಾಗಿ ಬರೀಬೇಕು ಫಸ್ಟು. ಡೆಫಿನೇಷನ್ಸ್ ಆದಮೇಲೆ ಇನ್ನು ನೆಕ್ಸ್ಟ್ ಏನೇನು ಕೇಳಿದ್ದಾರೆ ಅವನ್ನೆಲ್ಲ ಬರ್ಕೊಂಡೋಗಿ. ಮೊದಲೇ ಡೆಫಿನೇಷನ್ಸ್ ತಪ್ಪು ಮಾಡಬೇಡಿ. Breech presentations is very very important questions, guys. ಅದನ್ನು ನೋಡ್ಕೊಳ್ಳಿ ಚೆನ್ನಾಗಿ. STD, sexual transmitted disease, ಇದು ಅಷ್ಟೇ. Gestational diabetes mellitus, very very important questions. Define postnatal care, ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಳ್ಳಿ ನೀವು. ಬಟ್ ಇಂಪಾರ್ಟೆಂಟ್ ಕ್ವಶನ್ಸೇ ಇದನ್ನು. ಯುಟರೈನ್ ಪ್ರೊಲ್ಯಾಪ್ಸ್ ಏನು very very important questions, guys. ಅದನ್ನು ನೋಡ್ಕೊಳ್ಳಿ. ಡಿಫೈನ್ ಆ್ಯಂಟಿನೇಟಲ್ ಕೇರು, ಇದು ಅಷ್ಟೇ important questions. And S T objectives of antenatal care.
ನಾನು ಹೇಳಿರೋವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸೇ, ನೀವು ಒಂದು ಬಿಡ್ದಂಗೆ ಓದ್ಕೊಳ್ಳಿ, ಡೆಫಿನೆಟ್ಲಿ ಪಾಸ್ ಆಗ್ತೀರಾ. Placenta previa is very very important questions. Iron deficiency anaemia during pregnancy ಇದು ಇಂಪಾರ್ಟೆಂಟ್ ಕ್ವಶನ್ಸ್ ಗೈಸ್. ಇದು 4 ಮಾರ್ಕ್ಸಿಗೆ ಕೇಳೋ ಚಾನ್ಸಸ್ಸು ಇರುತ್ತೆ, 5 ಮಾರ್ಕ್ಸಿಗೆ ಕೇಳೋ ಚಾನ್ಸಸ್ಸು ಇರುತ್ತೆ. ನಿಮ್ಗೇನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. Thank you guys.